ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಭಾಷೆ ಕನ್ನಡ 6ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಬಂದಿರುವಂತಹ ಎಲ್ಲ ಕವಿಗಳ ಪರಿಚಯವನ್ನ ವಿದ್ಯಾರ್ಥಿಗಳೇ ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ಈ ವಿದ್ಯಾರ್ಥಿಗಳ ಈ ಪ್ರಯತ್ನ ನಿಮಗೆ ಇಷ್ಟ ಆದರೆ ಆ ವಿದ್ಯಾರ್ಥಿಗಳನ್ನ ಹರಸಿ ಹಾರೈಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿ kavi parichay. ಕವಿ ಆರ್ಯನ್ ಜಯಗೋಪಾಲ್. ಇವರು 17 ಆಗಸ್ಟ್ 1935ರಲ್ಲಿ ಮೈಸೂರು ರಾಜ್ಯದಲ್ಲಿ ಜನಿಸಿದರು. ಕೃತಿಗಳು: ಸೀತಾ, ನಾಂದಿ, ನನ್ನ ಮಕ್ಕಳು, ಸ್ವಾಭಿಮಾನ, ಪಲ್ಲವಿ ಅನುಪಲ್ಲವಿ. ಪ್ರಶಸ್ತಿಗಳು: ರಾಜ್ಯೋತ್ಸವ ಪ್ರಶಸ್ತಿ, ತಮಿಳುನಾಡಿನ ಕಲೈಮಾಮಣಿ ಪ್ರಶಸ್ತಿ. ಧನ್ಯವಾದಗಳು.
ಕವಿ ಕಯ್ಯಾರ ಕಿಞ್ಞಣ್ಣ ರೈ. ಜನನ. ಇವರು 1915ರಲ್ಲಿ ಕಾಸರಗೋಡಿನ ಕಯ್ಯಾರದಲ್ಲಿ ಜನಿಸಿದ್ದಾರೆ. ಕೃತಿಗಳು: ಶ್ರೀಮುಖ ಪುನರ್ನವ, ಶತಮಾನದ ಗಾನ, ಮಕ್ಕಳ ಪದ್ಯ ಮಂಜರಿ, ಕೋರಕಂ. ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ. ಧನ್ಯವಾದಗಳು.
ಕವಿ ಡಾಕ್ಟರ್ GS Shivarudrappa. ಜನನ. ಇವರು 1926ರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಇಸೂರು ಗ್ರಾಮೀಣದಲ್ಲಿ ಜನಿಸಿದರು. ಕೃತಿಗಳು: ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತಿಕ ಅನಾವರಣ, ಒಲವು ಚಲವು, ಗೋಡೆ. ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ರಾಷ್ಟ್ರಕವಿ ಬಿರುದು. ಧನ್ಯವಾದಗಳು.
ಕವಿ ಚಿದಾನಂದ ಸಾಲಿ. ಜನನ. ರಾಯಚೂರು ಜಿಲ್ಲೆ ಆಶಾಪುರ ಗ್ರಾಮದಲ್ಲಿ ಜನಿಸಿದರು. ಕೃತಿಗಳು: ಮೌನ, ಯಜ್ಞ, ಚೌಕಟ್ಟಿನಾಚೆ. ಪ್ರಶಸ್ತಿಗಳು: ಕಣವಿ ಕಾವ್ಯ ಪ್ರಶಸ್ತಿ, ಸೋಮೇಶ್ವರ ಕಥಾ ಪ್ರಶಸ್ತಿ. ಧನ್ಯವಾದಗಳು.
ಕವಿ ದಿನಕರ ದೇಸಾಯಿ. ಜನನ. ಇವರು 10 ಸೆಪ್ಟೆಂಬರ್ 1909ರಲ್ಲಿ ಅಂಕೋಲ ತಾಲೂಕಿನ ಅಲಗೇರಿಯಲ್ಲಿ ಜನಿಸಿದರು. ಕೃತಿಗಳು: ಹೋಗೊಂಚಲು, ಮಕ್ಕಳ ಗೀತೆಗಳು, ನಾಕಂಡ ಪಡುವಣ, ದಿನಕರನ ಚೌಪದಿ. ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚುಟುಕುಗಳ ಬ್ರಹ್ಮ ಬಿರುದು. ಧನ್ಯವಾದ.
ಕವಿ ಹೆಸರು ಚೆನ್ನವೀರ ಕಣವಿ. ಜನನ. ಅವರು ಗದಗ ಜಿಲ್ಲೆಯ ಹೊಬ್ಬನೂರಲ್ಲಿ ಜನಿಸಿದರು. ಕೃತಿಗಳು: ನಗರದಲ್ಲಿ ನೆರಳು, ಮಧುಚಂದ್ರ, ಭಾವಜೀವ, ಕಾವ್ಯಾಂಗಣ. ಪ್ರಶಸ್ತಿ: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಕವಿರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ.
ಕವಯಿತ್ರಿ ಹೆಸರು ಭಾಗೀರಥಿ ಹೆಗಡೆ. ಜನನ ಇವರು 1948 ಜುಲೈ 23. ಅವರು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ತಟ್ಟಕ್ಕಿ ಗ್ರಾಮದಲ್ಲಿ ಜನನಿಸಿದರು. ಕೃತಿಗಳು ಚಂದ್ರಗಾವಿ ಹಿಮನದಿ, ಪ್ರಮುಖ ಪ್ರವಾಹ, ಗಿಳಪದ್ಯ ಬೇಟೆ. ಪ್ರಶಸ್ತಿಗಳು: ಕನ್ನಡ ಸಾಹಿತ್ಯ ಪರಿಷತ್ತಿನ ನೀಲಗಂಗಾ ದತ್ತಿ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಟ್ರಸ್ಟ್ನ ರಾಷ್ಟ್ರೀಯ ಪ್ರಶಸ್ತಿ, ಮಹಾಕವಿ ಪರಮದೇವ ಪ್ರಶಸ್ತಿ. ಧನ್ಯವಾದ.